ಶ್ರೀ ಬನಶಂಕರಿ ತಾಯಿಯೇ ನಮಃ. ಬೆಂಗಳೂರು ಎಂಬ ಬೃಹತ್ ಪಟ್ಟಣದಲ್ಲಿ ನೆಲೆ ನಿಂತಿರುವ ಬನಶಂಕರಿ ತಾಯಿಯು ಬನಶಂಕರಿ ನಗರದಲ್ಲಿ ನೆಲೆ ನಿಂತಿದ್ದಾಳೆ. ಈ ಭೂಮಿ ಮೇಲೆ ಇರುವ ಮನುಷ್ಯ ಕುಲದ ಭಕ್ತಾದಿಗಳಿಗೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಾ ನೆಲೆ ನಿಂತಿದ್ದಾಳೆ. ಭಕ್ತಾದಿಗಳು ಆಸೆ ಈಡೇರಿದಾಗ ತಾಯಿಯ ಹುಂಡಿಗೆ ಹಣದ ರೀತಿಯಲ್ಲಿ ಕಾಣಿಕೆಯನ್ನು ನೀಡಿದ್ದಾರೆ. ದಿನಾಂಕ ಇಪ್ಪತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದಂದು ಆಡಳಿತ ಮಂಡಳಿಯ ವತಿಯಿಂದ ದೇವಸ್ಥಾನದಲ್ಲಿ ಇರುವ ಹುಂಡಿಯನ್ನು ಎಲ್ಲರ ಸಮ್ಮುಖದಲ್ಲಿ ಎಣಿಕೆಯ ಕಾರ್ಯ ಶುರು ಮಾಡಲಾಯಿತು. ಆ ಹುಂಡಿಯಲ್ಲಿ ಭಕ್ತರು ಹಣ ಮಾತ್ರವಲ್ಲದೆ ಚಿನ್ನ ಬೆಳ್ಳಿಯನ್ನು ಕೋರಿಕೆ ರೀತಿಯಲ್ಲಿ ನೀಡುತ್ತಾರೆ. ಅದರಲ್ಲಿ ವಿಶೇಷವಾಗಿ ಹುಂಡಿಯಲ್ಲಿ ಪತ್ರವನ್ನು ದೊರೆತಿದೆ. ಆ ಪತ್ರದ ಆಡಳಿತ ಮಂಡಳಿಯು ನೋಡಿದಾಗ ಚಕಿತಗೊಂಡಿದ್ದಾರೆ. ಆ ಪತ್ರದಲ್ಲಿ ಈ ಹಿಂದೆ ಬರೆದಂತೆ ಕಳೆದ ವರ್ಷ. ಅಮ್ಮ, ನಾನು ತಪ್ಪು ಮಾಡಿದ್ದೀನಿ, ಕ್ಷಮಿಸು. ಹಿಂದೆ ಪತ್ರ ಬರೆದಾಗ ನಾನು ಗೋಪಿನಾಥ್ ಎಂಬ ಹುಡುಗನನ್ನು ಮದುವೆ ಆಗಬೇಕು, ಬೇರೆ ಯಾರನ್ನೂ ಮದುವೆ ಆಗಬಾರದು ಅಂತ ಪತ್ರದಲ್ಲಿ ಬರೆದಿದ್ದೆ. ಆದರೆ ಈಗ ಆ ಹುಡುಗ ನನಗೆ ಬೇಡ. ಆದಷ್ಟು ಬೇಗ ಮುಂದಿನ ವರ್ಷ ಇಪ್ಪತ್ತ್ನಾಲ್ಕು ವರ್ಷದ ಅಂತ್ಯದೊಳಗೆ ನನ್ನ ಮದುವೆ ನಿಶ್ಚಯವಾಗಬೇಕು. ಹುಡುಗನಾದಂಥ ಒಳ್ಳೆಯ ಕೀರ್ತಿವಂತನಾಗಿರಬೇಕು, ಗುಣವಂತನಾಗಿರಬೇಕು, ಸಿರಿವಂತನಾಗಿರಬೇಕು, ಹೃದಯವಂತನೂ ಸಹ ಆಗಿರಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಐಶ್ವರ್ಯವಂತ, ಬುದ್ಧಿವಂತನೂ ಸಹ ಆಗಿರಬೇಕು. ಯಾವ ರೀ ಹೀರೋಗಿಂತಲೂ ಕಮ್ಮಿ ಇರಬಾರದು. ಅಷ್ಟು ಚೆನ್ನಾಗಿರೋ ಒಳ್ಳೆಯ I A S ಅಧಿಕಾರಿ ಜೊತೆ ನನ್ನ ಮದುವೆ ಮಾಡಿಸು. ನನ್ನ ಗಂಡ ಬೇರೆ ಯಾವ ಹೆಂಗಸನ್ನು, ಹುಡುಗಿಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ನನ್ನನ್ನು ಹೆಚ್ಚಾಗಿ ಪ್ರೀತಿ ಮಾಡಬೇಕು. ನಾನೆಂದರೆ ಅವರಿಗೆ ಜೀವ ಆಗಿರಬೇಕು. ನಾವಿಬ್ಬರು ನೂರು ಕಾಲ ಮಕ್ಕಳೊಂದಿಗೆ ಮೊಮ್ಮಕ್ಕಳೊಂದಿಗೆ ಜೀವನ ಮಾಡಬೇಕು. ಇಷ್ಟು ವರ್ಷ ಕಾದಿದ್ದಕ್ಕೆ ಒಳ್ಳೆ ಹುಡುಗ ಸಿಕ್ಕ ಅಂತ ಆಡಿಕೊಳ್ಳುವವರ ಬಾಯಿ ಮುಚ್ಚಿಸಬೇಕು. ಅಂಥ ಹುಡುಗನ ಜೊತೆ ಮದುವೆ ಮಾಡಿಸು ಎಂದು ಯುವತಿಯು ತನ್ನ ಪತ್ರದಲ್ಲಿ ಈ ಕೋರಿಕೆಯನ್ನು ಹೇಳಿಕೊಂಡಿದ್ದಾಳೆ. ಈ ವಿಚಾರವನ್ನು ತಿಳಿಸುತ್ತಾ, ಅಮ್ಮನವರ ಭಕ್ತಾದಿಗಳಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ.